ಬಂಧುಗಳೇ, ನಾನು ನಿಮ್ಮ ಹರ್ಷಿತ್. ಬಂಧುಗಳೇ, ಇವತ್ತೊಂದಂಥ ಹೃದಯ ವಿದ್ರಾವಕವಾದಂತಹ ಘಟನೆಯನ್ನು ನಿಮ್ಮ ಮುಂದೆ ವಿವರಿಸ್ತಾ ಹೋಗ್ತೇನೆ. ಬಂಧುಗಳೇ, ನಾವು ಹಸುವನ್ನು ಗೋಮಾತೆ ಅಂತ ಆರಾಧಿಸ್ತೇವೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಗೋವನ್ನು ಸಕಲ ದೇವತೆಗಳು ಒಳಗೊಂಡಿರುವ ಗೋಮಾತೆ ಅಂತ ಆರಾಧಿಸ್ತೇವೆ. ಅಂತಹ ಗೋಮಾತೆಯ ಕೆಚ್ಚಲನ್ನು ಇವತ್ತು ಕಿಡಿಗೇಡಿಗಳು ಕೊಯ್ದು ಪರಾರಿಯಾಗಿದ್ದಾರೆ. ಬಂಧುಗಳೇ, ಈ ಘಟನೆಯ ಸಂಪೂರ್ಣ ವಿವರವನ್ನು ನಿಮ್ಮ ಮುಂದೆ ವಿವರಿಸ್ತಾ ಹೋಗ್ತೇನೆ. ಬಂಧುಗಳೇ, ಈ ಘಟನೆ ನಡೆದದ್ದು ಚಾಮರಾಜಪೇಟೆಯ ವಿನಾಯಕ ನಗರದಲ್ಲಿ ಶನಿವಾರ, ಅಂದರೆ ನಿನ್ನೆ ಈ ಘಟನೆ ಬೆಳಕಿಗೆ ಬಂದಿದೆ. ಬಂಧುಗಳೇ, ಈ ಘಟನೆ ಏನಪ್ಪ ಅಂದರೆ, ಹಸುಗಳು ತಮ್ಮ ಪಾಡಿಗೆ ತಾವು, ಮೂರು ಹಸುಗಳು ತಮ್ಮ ಪಾಡಿಗೆ ತಾವು ರಸ್ತೆಯಲ್ಲಿ ಮಲಗಿರ್ತವೆ. ಈ ನರಹಂತಕರು ಅವುಗಳನ್ನು ಕಂಡು ಅವುಗಳ ಕೆಚ್ಚಲನ್ನೇ ಕೊಯ್ದು ಅಲ್ಲಿಂದ ಪರಾರಿಯಾಗಿದ್ದಾರೆ. ನೆತ್ತರನ್ನು ಹರಿಸಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ನೋಡಿ, ಎಂತಹ ಒಂದು ನೀಚ ಕೃತ್ಯವನ್ನು ಎಸಗಿದ್ದಾರೆ ಅಂತ ಹೇಳಿದರೆ, ಇವರಿಗೆ ಯಾವ ರೀತಿಯ ಶಿಕ್ಷೆಯನ್ನು ಕೊಡಬೇಕು ಇದು ಸರ್ಕಾರಕ್ಕೆ ತಿಳಿಯಲೇಬೇಕು. ಇವರಿಗೆ ಯಾವ ರೀತಿಯಾದಂತಹ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳಿದರೆ, ಇವರ ಕೈ ಬೆರಳನ್ನು ಕೂಡ ಅದೇ ರೀತಿಯಾಗಿ ಕತ್ತರಿಸಬೇಕು. ಇವರನ್ನು ಸುಮ್ಮನೆ ಬಿಡಬಾರ್ದು. ಶಿಕ್ಷೆ ಅಂದರೆ ಇವರನ್ನು ಜೈಲಿಗೆ ತಳ್ಳುವುದಲ್ಲ. ಜೈಲಿಗೆ ತಳ್ಳಿದರೆ ಸ್ವಲ್ಪ ದಿನದಲ್ಲಿ ಹೋಗ್ತಾರೆ, ಪುನಃ ವಾಪಸ್ ತಪ್ಪಿಸಿಕೊಂಡು ಬರ್ತಾರೆ, ವಾಪಸ್ ಇಂತಹ ಕೃತ್ಯವನ್ನು ಪುನಃ ಮಾಡೋದು. ಇನ್ನು ಗೋಮಾತೆಗೆ ಸಂಬಂಧಪಟ್ಟಂತಹ ಯಾವುದೇ ನೀಚ ಕೆಲಸಗಳು ಕಂಡು ಬರಬಾರ್ದು, ಅಂತಹ ರೀತಿಯಾದಂತಹ ಶಿಕ್ಷೆಯನ್ನು ಕೊಡಬೇಕು. ಇಲ್ಲಾದರೆ ವಾಪಸ್ ಇಂತಹ ತಪ್ಪುಗಳನ್ನು ಮಾಡೋದು, ವಾಪಸ್ ಜೈಲಿಗೆ ಹೋಗೋದು, ವಾಪಸ್ ಬೇಲ್ ತೆಕೊಂಡು ವಾಪಸ್ ಹೊರಗೆ ಬರೋದು, ಈ ರೀತಿಯಾದಂತಹ ಕಾನೂನಿನ ಕ್ರಮ ಇರಬಾರ್ದು. ಇವರಿಗೆ ಮತ್ತೆ ಪರ್ಮನೆಂಟಾಗಿ ಇಂತಹ ಕೃತ್ಯವನ್ನು ಯಾರೂ ಮತ್ತೆ ಎಸಗಬಾರ್ದು, ಅಂತಹ ಶಿಕ್ಷೆಯನ್ನು ಕೊಡಬೇಕು. ಬಂಧುಗಳೇ, ನಾನಿಲ್ಲಿ ಹಿಂದೂ ಮುಸ್ಲಿಂ ಅಂತ ದೂರ್ತಾ ಇಲ್ಲ. ಯಾಕೆಂತ ಹೇಳಿದರೆ ಮತ ಎಂಬುದು ಸಕಲ ಜನಕ್ಕೂ ಒಂದೇ. ಹಾಗಾಗಿ ನಾನು ಹಿಂದೂ ಮುಸ್ಲಿಂ ಅಂತ ಹೇಳಿ ಇಲ್ಲಿ ಯಾವುದೇ ಭೇದ ಭಾವವನ್ನು ಮಾಡಲಿಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಿಲ್ಲ. ಇಲ್ಲಿ ಯಾವ ಧರ್ಮದವರೇ ಆಗಿರಲಿ, ಅದು ಹಿಂದೂ ಆಗಿರಲಿ ಅಥವಾ ಮುಸ್ಲಿಂ ಆಗಿರಲಿ ಅಥವಾ ಯಾವುದು ಬೇರೆ ಯಾವುದೇ ಧರ್ಮದವರು ಈ ಕೃತ್ಯವನ್ನು ಎಸಗಿರಲಿ, ಅವರಿಗೆ ಕಾನೂನಿನ ಪ್ರಕಾರ ಸರಿಯಾಗಿ ಶಿಕ್ಷೆ ಆಗಲೇಬೇಕು. ಪುನಃ ಇಂತಹ ಕೃತ್ಯ ಎಸಗುವವರು 100 ಬಾರಿ ಯೋಚಿಸಬೇಕು. ಇಂತಹ ಕೃತ್ಯ ಎಸಗಲಿಕ್ಕೆ ಮುಂದೆ ಬರಬಾರ್ದು. ಆ ರೀತಿಯಾದಂತಹ ಶಿಕ್ಷೆ ಕೊಟ್ಟು ಅವರಿಗೆ ಭಯವನ್ನು ಹುಟ್ಟಿಸಬೇಕು. ಬಂಧುಗಳೇ, ಈ ಘಟನೆಯ ಬಗ್ಗೆ ನಿಮಗೇನಿಸುತ್ತೆ ಅದನ್ನು ಕಮೆಂಟ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.